ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಟೆಕ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಇವಾಗ ಗೌರ್ಮೆಂಟ್ ಆಫ್ ಇಂಡಿಯಾ ಕಡೆಯಿಂದ ಆಧಾರ್ನಲ್ಲಿ ಹೊಸ ಬದಲಾವಣೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಒಂದು ಸೌಲಭ್ಯವನ್ನು ಉಚಿತವಾಗಿ ಕೊಡ್ತಾ ಇದ್ದಾರೆ. ಅದೇನಂತ ಈ ವಿಡಿಯೋದಲ್ಲಿ ಡೀಟೇಲಾಗಿ ನೋಡೋಣ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ನಿಮಗೆ ಇದು ಅರ್ಥ ಆಗುತ್ತೆ, ಅರ್ಧ ನೋಡಿದ್ರೆ ನಿಮ್ಗೆ ಅರ್ಥ ಆಗಲ್ಲ ಫ್ರೆಂಡ್ಸ್. ಉಚಿತವಾಗಿ ಈ ಸೌಲಭ್ಯ ಪಡೆಯಲು ಕೊನೆಯ ಅವಕಾಶ ಅಂತಲೂ ಕೂಡ ಕೊಟ್ಟಿದ್ದಾರೆ ಹೆಡ್ಲೈನಲ್ಲಿ. ಅದು ಏನು ಅಪ್ಡೇಟ್ ಬಿಟ್ಟಿದ್ದಾರೆ ಅಂತ ವಿಡಿಯೋ ಡೀಟೇಲಾಗಿ ನೋಡೋಣ. ಹಾಗೆ ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮಗೆ ಮುಂದೆ ಇದೇ ಥರ ಮಾಹಿತಿ ವಿಡಿಯೋ ಮಾಡಿದರೆ ನೋಟಿಫಿಕೇಷನ್ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನೋಟಿಫಿಕೇಷನ್ ಬರಲ್ಲ ಫ್ರೆಂಡ್ಸ್. ಓಕೆ, ಬನ್ನಿ, ಏನು ಅಪ್ಡೇಟ್ ಬಂದಿದೆ ಅಂತ ಡೀಟೇಲಾಗಿ ನೋಡೋಣ. ಓಕೆ, ನೀವು ನೋಡ್ಬೋದು ಇಲ್ಲಿ ಆಧಾರ್ನಲ್ಲಿ ಹೊಸ ಬದಲಾವಣೆ, ಉಚಿತವಾಗಿ ಈ ಸೌಲಭ್ಯ ಪಡೆಯಲು ಕೊನೆಯ ಅವಕಾಶ ಅಂತ ಕೊಟ್ಟಿದ್ದಾರೆ. ಭಾರತೀಯ ವಿಶಿಷ್ಟ ಗುರುತಿನ ಪ್ರಾಧಿಕಾರ ಸಾರ್ವಜನಿಕ ಹಿತಾಸಕ್ತಿಯಿಂದ ಉಚಿತ ಆಧಾರ್ ಕಾರ್ಡ್ ನವೀಕರಣ ದಿನಾಂಕವನ್ನು ವಿಸ್ತರಿಸಿದೆ. ಈ ಸಂತಸದ ಸುದ್ದಿಯನ್ನು ಎಂ ಎಂ ಮೋಹನ್ ಹಂಚಿಕೊಂಡಿದ್ದಾರೆ. ಉಚಿತವಾಗಿ ಈ ಸೌಲಭ್ಯ ಪಡೆಯಲು ಕೊನೆಯ ಅವಕಾಶ. ಯಾವ ಸೌಲಭ್ಯ ಉಚಿತವಾಗಿ ಸಿಗಲಿದೆ ಅಂತ ಈ ವಿಡಿಯೋದಲ್ಲಿ ನೋಡಿ ಡೀಟೇಲಾಗಿ ನಿಮ್ಗೆ ಅರ್ಥ ಆಗುತ್ತೆ. ಆಧಾರ್ ಕಾರ್ಡ್ ನವೀಕರಣ. ಆಧಾರ್ ಕಾರ್ಡ್ನಲ್ಲಿ ಹೊಸ ಬದಲಾವಣೆ. ಆಧಾರ್ ಕಾರ್ಡ್ನಲ್ಲಿ ಹೊಸ ಬದಲಾವಣೆಗಳಿಗಾಗಿ ಎಂಟು ಅಥವಾ ಹತ್ತು ವರ್ಷಗಳಿಂದ ಆಧಾರ್ ಕಾರ್ಡನ್ನು ನವೀಕರಿಸಲು ಸಾಧ್ಯವಾಗದವರು ತಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಲು ವಸತಿ ಪ್ರಮಾಣಪತ್ರ ಮತ್ತು ವೈಯಕ್ತಿಕ ಗುರುತು ಚೀಟಿಯನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತದೆ. ನೀವು ಮೊಬೈಲ್ನಿಂದಲೂ ಕೂಡ ನವೀಕರಿಸಬಹುದು ಫ್ರೆಂಡ್ಸ್. ನನ್ನ ಆಧಾರ್ ಪೋರ್ಟಲ್ ಮೂಲಕ, ಅಂದರೆ ಮೈ ಆಧಾರ್ ಅಂತ ವೆಬ್ಸೈಟ್ ಇದೆಯಲ್ಲ, ಅದರಲ್ಲಿ ಗೂಗಲ್ ಹೋಗಿ ಅದರ ಮೂಲಕ ಆಧಾರ್ ಕಾರ್ಡ್ಗೆ ಸಂಬಂಧಿಸಿದ ಆನ್ಲೈನ್ ಸೇವೆಗಳನ್ನು ಆನಂದಿಸಬಹುದು. ಇದು ಗುರುತಿನ ಪುರಾವೆ ಮತ್ತು ವಿಳಾಸ ದೃಢೀಕರಣಕ್ಕೆ ಅಗತ್ಯವಾದ ದಾಖಲೆಗಳನ್ನು ಒಳಗೊಂಡಿದೆ. ಪ್ರತಿಯೊಬ್ಬರು ಈ ಉಚಿತ ಸೇವೆಯನ್ನು ಬಳಸಲು ತಮ್ಮ ಆಧಾರ್ ಕಾರ್ಡನ್ನು ನವೀಕರಿಸಲು ನಾವು ಈ ವಿಡಿಯೋ ಮುಖಾಂತರ ವಿನಂತಿಸುತ್ತಿದ್ದೇವೆ ಫ್ರೆಂಡ್ಸ್. ಇದರೊಂದಿಗೆ ಆನ್ಲೈನ್ ಸೇವೆಗಳನ್ನು ಪಡೆಯಲು ನಿಮ್ಮ ಮೊಬೈಲ್ ಸಂಖ್ಯೆಯನ್ನು ಆಧಾರ್ನಲ್ಲಿ ನವೀಕರಿಸಿ. ಇದು ಸರಳ ಮತ್ತು ಪ್ರಮುಖ ಹಂತವಾಗಿದೆ. ನಮ್ಮ ಆಧಾರನ್ನು ನವೀಕರಿಸಲು ನವೀಕರಿಸದಿರುವುದು ಹೊಸ ನಿಯಮಗಳ ಅಡಿಯಲ್ಲಿ ಕೆಲವು ಪ್ರಯೋಜನಗಳಿಂದ ನಮಗೆ ವಂಚಿತವಾಗಬಹುದು ಎಂದು ನಾವೆಲ್ಲರೂ ತಿಳ್ಕೊಂಡಿರಬೇಕಾಗಿರುತ್ತದೆ. ಎಂಟರಿಂದ ಹತ್ತು ವರ್ಷಗಳ ಹಿಂದೆ ಮಾಡಲಾದ ಆಧಾರ್ ಕಾರ್ಡನ್ನು ನೀವು ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಯು I D A I ಪೋರ್ಟಲ್ನಲ್ಲಿ ಉಚಿತವಾಗಿ ನವೀಕರಿಸಬಹುದು. ಆಧಾರ್ನಲ್ಲಿ ಹುಟ್ಟಿದ ದಿನಾಂಕದಲ್ಲಿ ಇಂತಹ ಬದಲಾವಣೆಗಳಾಗಿವೆ. ಈಗ ಹೊಸ ಮಾಹಿತಿಯ ಪ್ರಕಾರ ನಿಮ್ಮ ಇ ಪಿ ಎಫ್ ಒ ಖಾತೆಯಲ್ಲಿ ಜನ್ಮ ದಿನಾಂಕವನ್ನು ನವೀಕರಿಸಲು ಅಥವಾ ಅದನ್ನು ಸರಿಪಡಿಸಲು ಈಗ ನೀವು ಆಧಾರ್ ಕಾರ್ಡ್ನ ಮಾನ್ಯತೆಯನ್ನು ಪಡೆಯುವುದಿಲ್ಲ.
ಈಗ ನೀವು ಚಿಂತಿಸಬೇಕಾಗಿಲ್ಲ, ಏಕೆಂದರೆ ಇ ಪಿ ಎಫ್ ಒ ಅಂಗೀಕೃತ ದಾಖಲೆಗಳ ಪಟ್ಟಿಯಿಂದ ಆಧಾರ್ ಕಾರ್ಡನ್ನು ತೆಗೆದುಹಾಕಲಾಗಿದೆ. ಜನ್ಮ ದಿನಾಂಕವನ್ನು ನವೀಕರಿಸಲು ಅಥವಾ ಸರಿಪಡಿಸಲು ಈಗ ಮಾನ್ಯವಾದ ಆಯ್ಕೆಗಳ ಜನ್ಮ ಪ್ರಮಾಣಪತ್ರ, ಮಾರ್ಕ್ಶೀಟ್, ಶಾಲೆ ಬಿಡುವಿನ ಪ್ರಮಾಣಪತ್ರ ಅಥವಾ ನಿಮ್ಮ ಹೆಸರು ಮತ್ತು ಜನ್ಮ ದಿನಾಂಕ ಇರುವ ಸರ್ಕಾರಿ ಮಂಡಳಿಗಳು ಅಥವಾ ವಿಶ್ವವಿದ್ಯಾಲಯಗಳಿಂದ ಶಾಲಾ ವರ್ಗಾವಣೆ ಪ್ರಮಾಣಪತ್ರವನ್ನು ಒಳಗೊಂಡಿವೆ. ಪರಿಶೀಲನೆಗಾಗಿ ನೀವು ಈ ದಾಖಲೆಗಳನ್ನು ಬಳಸಬಹುದು: ಸುತ್ತೋಲೆ, ವೈದ್ಯಕೀಯ ಪ್ರಮಾಣಪತ್ರ, ಪಾಸ್ಪೋರ್ಟ್, ಪ್ಯಾನ್ ಸರ್ ಪ್ಯಾನ್ ಸಂಖ್ಯೆ, ಸರ್ಕಾರಿ ಪಿಂಚಣಿ, ಮೆಡಿಕ್ಲೈಮ್ ಪ್ರಮಾಣಪತ್ರ ಮತ್ತು ನಿವಾಸ ಪ್ರಮಾಣಪತ್ರದ ಪ್ರಕಾರ. ಆದ್ದರಿಂದ ಇಂದೇ ನಿಮ್ಮ ಖಾತೆಯನ್ನು ಪರಿಶೀಲಿಸಿಕೊಳ್ಳಿ ಫ್ರೆಂಡ್ಸ್. ಓಕೆ, ಟೋಟ್ಲಾಗಿ ಹೇಳಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಲು ಮಾರ್ಚ್ ಹದಿನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಲಾಸ್ಟ್ ಡೇಟ್ ಆಗಿದೆ. ಅಷ್ಟರೊಳಗಾಗಿ ನೀವು ಐಡೆಂಟಿ ಪ್ರೂಫು, ಅಡ್ರೆಸ್ ಪ್ರೂಫನ್ನು ಕೊಟ್ಟು ನಿಮ್ಮ ಆಧಾರ್ ಕಾರ್ಡಿಗೆ ನವೀಕರಿಸಬಹುದಾಗಿದೆ. ಮತ್ತು ನಿಮ್ಮ ಪಿ ಎಫ್ ಅಕೌಂಟ್ ಏನಿದೆ ಫ್ರೆಂಡ್ಸ್, ಅದಕ್ಕೆ ನಿಮ್ಮ ಜನ್ಮ ದಿನಾಂಕ ಪ್ರೂಫ್ಗೆ ಆಧಾರ್ ಕಾರ್ಡ್ ಇನ್ನು ಮುಂದೆ ನಡೆಯಲ್ಲ. ಅದಕ್ಕೆ ನೀವು ಮಾರ್ಕ್ಶೀಟು, ಶಾಲಾ ಪ್ರಮಾಣ ಪತ್ರ, ಎಲ್ ಸಿ ಅಂತಾರಲ್ಲ ಅದು, ಇಲ್ಲಾಂದರೆ ನಿಮ್ಮ ಬರ್ತ್ ಸರ್ಟಿಫಿಕೇಟು ಇವೆಲ್ಲ ಕೊಟ್ಟು ಕೊಡಬೇಕಾಗತ್ತೆ. ಇದೇ ಇವತ್ತಿನ ಮೇನ್ ಅಪ್ಡೇಟ್ ಆಗಿದೆ. ಓಕೆ ಫ್ರೆಂಡ್ಸ್, ಈ ಒಂದು ಮಾಹಿತಿ ಇಷ್ಟ ಆದರೆ ನಿಮಗೆ ವಿಡಿಯೋ ಲೈಕ್ ಮಾಡಿ. Thank you for watching.